ರಾಜ್ಯದಲ್ಲಿ ವರ್ಷದಿಂದ ತೀವ್ರ ಬರಗಾಲ ಬಂದಿದ್ದು, ಸರ್ಕಾರ ಏನು ಈಗ ಬರಗಾಲ ಪರಿಹಾರ ಘೋಷಣೆ ಮಾಡಿದೆ, ಅದು ಸರಿಯಾದ ರೀತಿಯಂಥ ಪರಿಹಾರ ಅಲ್ಲ. ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ರೈತರು ಮುಂಗಾರು ಮಳೆ ಇಲ್ಲ, ಹಿಂಗಾರು ಮಳೆ ಇಲ್ಲದೆ ಸಂಪೂರ್ಣ ಬೆಳೆ ಹಾಳಾಗಿ ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಎರಡೂ ಬೆಳೆಯನ್ನು ಬರಗಾಲ ಅಂತೇಳಿ ಘೋಷಣೆ ಮಾಡಿ ಮುಂಗಾರು ಬೆಳೆಗೂ ಹಿಂಗಾರು ಬೆಳೆಗೂ ಪರಿಹಾರ ಘೋಷಣೆ ಮಾಡಬೇಕು. ಮತ್ತು ಇವಾಗೇನೋ ಸರ್ವೆಯಲ್ಲಿ ತಾರತಮ್ಯ ಆಗಿದೆ, ಕೆಲವು ರೈತರ ಪಹಣಿಯಲ್ಲಿ ಪಾಡ ಅಂತೇಳಿ ಬಂದು ಮುಂಗಾರೂ ಇಲ್ಲ ಹಿಂಗಾರೂ ಇಲ್ಲ, ಪರಿಹಾರದಿಂದ ವಂಚಿತರಾಗಿರ್ತಕ್ಕಂಥ ರೈತರನ್ನು ಗುರುತಿಸಿ ಜಿಲ್ಲಾಡಳಿತ ತಾಲೂಕಾಡಳಿತ ಸರಿಪಡಿಸಿ ಅವರಿಗೆ ಪರಿಹಾರವನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಮತ್ತು ಇವಾಗೇನು ಸರ್ಕಾರ ಹೇಳಿದೆ, ಮುಂಗಾರು ಪ್ರಾರಂಭ ಆಗಿದೆ, ಬೀಜ ರೈತರ ಮನೆ ಮನೆಗೂ ತಲುಪಿಸ್ತೀವಿ ಅಂತೇಳಿ, ಅದು ಸ್ವಾಗತಾರ್ಹ. ಸಿದ್ದರಾಮಯ್ಯನ ಸರ್ಕಾರಕ್ಕೆ ನಾವು ಸ್ವಾಗತ ಮಾಡ್ತೀವಿ ರೈತ ಸಂಘ. ಆದರೆ ಅದು ಯಾವ ರೀತಿ ರೈತರ ಮನೆ ಮನೆಗೂ ತಲುಪಿಸ್ತೀವಿ ಅಂತೇಳಿ ತಾವು ಸ್ಪಷ್ಟತೆಯನ್ನು ಕೊಡಬೇಕು. ಮತ್ತು ಈ ಬೆಳೆಗೆ ಗುಣಮಟ್ಟದ ಬೀಜವನ್ನು ತಲುಪಿಸುವಂಥ ಕೆಲಸ ಸರ್ಕಾರ ಕಟ್ಟುನಿಟ್ಟಾಗಿ ಮಾಡಬೇಕು. ನಂತರ ಈ ಜಿಲ್ಲಾಡಳಿತ ಪ್ರತಿ ಸಾರಿ ಬರಗಾಲದ ಹಣ ಬಂದಾಗ ಬ್ಯಾಂಕಿನವರು ಏನು ಸಾಲದ ಖಾತೆಗೆ ಜಮಾ ಮಾಡಿಕೊಳ್ಳುವಂಥ ಪ್ರಕ್ರಿಯೆ ಪ್ರತಿ ಸಾರಿನೂ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಬ್ಯಾಂಕಿನ ಅಧಿಕಾರಿಗಳ ಸಭೆಯನ್ನು ಕರೆದು ತಕ್ಷಣ ಅವರಿಗೆ ಕಟ್ಟುನಿಟ್ಟಿನ ಆದೇಶವನ್ನು ಮಾಡಿ ಯಾವುದೇ ರೈತರ ಪರಿಹಾರದ ಹಣವನ್ನು ಬ್ಯಾಂಕ್ ಖಾತೆಗೆ ಜಮಾ ಮಾಡಿಕೊಳ್ಬಾರ್ದು ಅಂತೇಳಿ ಸಭೆ ಮಾಡಿ ಕಟ್ಟುನಿಟ್ಟಿನ ಆದೇಶ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಒತ್ತಾಯ ಮಾಡುತ್ತೆ. ನನ್ನ ಹೆಸರು ಬಸವರಾಜ್ ಗೋಡ್ಯಾಳ್, ಕರ್ನಾಟಕ ರಾಜ್ಯ ರೈತರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.